ಮೈಯೆಲ್ಲ ಬೆವರು ವಾಸನೆ, ಹಾಗೆ ಕೆಲವು ಜನರಿಗೆ ಬಾಯಿ ಎಲ್ಲ ದುರ್ವಾಸನೆ ಬರ್ತಾ ಇರ್ತದೆ, ಶರೀರ ದುರ್ವಾಸನೆ ಬರ್ತಾ ಇರ್ತದೆ. ಇಂತಹ ಸಮಸ್ಯೆಯುಳ್ಳವರು ಏನನ್ನ ಪರಿಹಾರವನ್ನು ಮಾಡಿಕೊಳ್ಬೇಕು, ಈ ಕುರಿತಾಗಿ ಮಾಹಿತಿ ನೋಡೋಣ. ಮೊದಲನೇದಾಗಿ, ಇಂತಹ ಸಮಸ್ಯೆಗೆ ಮೂಲ ಕಾರಣ ಅಜೀರ್ಣ, ಮಲಬದ್ಧತೆ ಮತ್ತು ರಕ್ತದ ಅಶುದ್ಧಿ. ಇವುಗಳನ್ನು ಸರಿಪಡಿಸ್ಕೊಳ್ಳಿಕ್ಕೆ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಪ್ರತಿದಿನ ರಾತ್ರಿ ಮಲಗೋದಕ್ಕಿಂತ ಮೊದಲು ಒಂದು ಗ್ಲಾಸು ಬೇವಿನ ಕಷಾಯ ಮಾಡ್ಕೊಂಡು ಕುಡಿಬೇಕು. ಹೇಗೆ ಮಾಡೋದು? ಒಂದು ಹಿಡಿ ಬೇವಿನ ಸೊಪ್ಪು ಹಾಕಬೇಕು, 2 ಗ್ಲಾಸ್ ನೀರು ಹಾಕಿ ಅದನ್ನು ಒಂದು ಗ್ಲಾಸ್ ಇಳಿಸಿ ಆ ಒಂದು ಗ್ಲಾಸನ್ನು ರಾತ್ರಿ ಮಲಗೋ ಮುನ್ನ ಕುಡಿದು ಮಲ್ಕೋಬೇಕು. 21 ದಿನ ಇದನ್ನು ಮಾಡಬೇಕು. ಇನ್ನು ಇದಾದಮೇಲೆ ಬೆಳಗ್ಗೆ ಎದ್ದ ತಕ್ಷಣ ನೀವು ಒಂದು ಗ್ಲಾಸು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನು ಕುಡಿಬೇಕು. ಇವೆರಡೂ ಮಾಡಿದ್ರೆ ರಕ್ತನೂ ಶುದ್ಧಿ ಆಗುತ್ತೆ, ಜೀರ್ಣಾಂಗ ವ್ಯವಸ್ಥೆನೂ ಸರಿಯಾಗುತ್ತೆ, ಅದರ ಜೊತೆಗೆ ಮಲಬದ್ಧತೆ ಸಮಸ್ಯೆನೂ ಕೂಡ ನಿವಾರಣೆ ಆಗುತ್ತೆ. ಈ ಒಂದು ಪ್ರಕ್ರಿಯೆಯಿಂದ ನಿಮ್ಮ ಶರೀರದಲ್ಲಿರ್ತಕ್ಕಂಥ ಆಮ ವಿಕಾರಗಳು ದೂರ ಆಗ್ತವೆ. ಈ ಆಮ ವಿಕಾರಗಳಿಂದನೇ ನಿಮ್ಮ ಶರೀರದಲ್ಲಿರ್ತಕ್ಕಂಥ ಆ ಒಂದು ಪುರೇಶಮಲ ಆಗಿರ್ಬೋದು, ಮೂತ್ರಮಲ ಆಗಿರ್ಬೋದು, ಸ್ವೇದಮಲ ಆಗಿರ್ಬೋದು, ಇವೆಲ್ಲ ಶರೀರದಲ್ಲೇ ಸ್ಟಾಕ್ ಆಗಿ ಇಂತಹ ದುರ್ವಾಸನೆಗೆ ಕಾರಣ ಆಗಿರ್ತವೆ. ಅದಕ್ಕೆ ಇವೆಲ್ಲ ಸಮಸ್ಯೆಗಳಿಗೂ ಇವು ಎರಡು ಔಷಧಿ ದಿವ್ಯ ಔಷಧಿ. ಒಂದು ಬೇವಿನ ಎಲೆಯ ಕಷಾಯ, ಒಂದು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು. ಇನ್ನು ಇದಾದಮೇಲೆ ಚರ್ಮಕ್ಕೆ ಯಾವ ಒಂದು ವನಮೂಲಿಕೆಯನ್ನು, ಮನೆಮದ್ದನ್ನು ಲೇಪಿಸ್ಬೋದು ಅಂತ ಹೇಳಿದ್ರೆ, ಒಂದು ನಿಮ್ಮ ಮೈಗೆ ಎಷ್ಟು ಸಾಕಾಗುತ್ತೆ ಅಷ್ಟು ಅಲೋವೆರಾ ಜೆಲ್ ತಗೊಳ್ಳಿ. ಶುದ್ಧ ಅಲೋವೆರಾ ಫ್ರೆಶ್ ಆಗಿ ತೆಗೆದುಕೊಂಡು ಬಂದು ಅದರ ಒಳಗಡೆ ಬಿಳಿ ಕಲರ್ ಜೆಲ್ ಇರುತ್ತಲ್ಲ, ಅದನ್ನು ತೆಗೀರಿ. ತೆಗೆದುಬಿಟ್ಟು ಅದರಲ್ಲಿ 1ರಿಂದ 2 ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಳ್ಳಿ. ಅದೆರಡೇ ಸಾಕು. ಇದೆರಡನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿ ಅದನ್ನು ಮೈಗೆಲ್ಲ ಅಪ್ಲೈ ಮಾಡಿಕೊಂಡು ಬೆಳಗ್ಗೆ ಎದ್ದು ಎಳಿ ಬಿಸಿನಲ್ಲಿ ನಿಂತ್ಕೊಳ್ಳಿ. ನಿಂತ್ಕೊಂಡು ನೀವೊಂದು 10-15 ನಿಮಿಷ ಆದಮೇಲೆ ಸ್ನಾನ ಮಾಡಿದ್ರೆ ಎಲ್ಲ ಬೆವರು ವಾಸನೆ, ಆ ಒಂದು ಚರ್ಮ ರಂಧ್ರಗಳಲ್ಲಿರ್ತಕ್ಕಂಥ ಒಂದೆಷ್ಟೆಲ್ಲ ಆ ಟಾಕ್ಸಿನ್ನು ಸಂಪೂರ್ಣವಾಗಿ ಹೊರಗಡೆ ಬರುತ್ತೆ. ಈ ಒಂದು ಚರ್ಮದಲ್ಲಿರ್ತಕ್ಕಂಥ ಡೆಡ್ ಟಿಶ್ಯೂಗಳು ಕೂಡ ಹೊರಗೆ ಬರೋದ್ರ ಮೂಲಕ ನಿಮ್ಮ ಇಡೀ ಒಂದು ಶರೀರ ಬ್ರೈಟ್ ಆಗುತ್ತೆ. ಚರ್ಮಕ್ಕೆ ಒಂದು ಹೊಳಪು, ಆ ಒಂದು ಬಿಳುಪು ನಮ್ಮ ಚರ್ಮಕ್ಕೆ ಹೆಚ್ಚಾಗ್ತದೆ. ನಮ್ಮ ಚರ್ಮ ಕಾಂತಿಯುತವಾಗಿ ಹೊಳೆಯೋದಷ್ಟೇ ಅಲ್ಲದೆ ನಾವು ಕಪ್ಪಾಗಿದ್ದರೆ ನಾವು ಬೆಳ್ಳಗಾಗ್ಬೋದು. ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಈ ಒಂದು ಅಲೋವೆರಾ ಮತ್ತು ನಿಂಬೆಹಣ್ಣಿನ ರಸದಲ್ಲಿದೆ. ಇವೆರಡೂ ಕಾಂಬಿನೇಷನ್ ಮಾಡಿದಾಗ ನಮ್ಮ ಶರೀರದಲ್ಲಿರ್ತಕ್ಕಂಥ ಎಲ್ಲ ಚರ್ಮದ ಸಮಸ್ಯೆಗಳನ್ನು ಕೂಡ ನಾವು ನಿವಾರಣೆ ಮಾಡ್ಕೊಳ್ಬೋದು. ಆದ್ಮೇಲೆ ಒಂದು ವಿಶೇಷ ಸೂಚನೆ, ಎಲ್ಲೂ ಗುಣ ಆಗದಿರ್ತಕ್ಕಂಥ ಕಠಿಣ ಕಾಯಿಲೆಗಳಿಂದ ನೀವು ಬಳಲ್ತಾ ಇದ್ದರೆ ನಮ್ಮ ಆಶ್ರಮದಲ್ಲಿ ಅದಕ್ಕೆ ಚಿಕಿತ್ಸೆ ಮತ್ತು ಪರಿಹಾರ ಇದೆ. ನಾವು ಹೇಳಿರುವ ಪಥ್ಯ ಸರಿಯಾಗಿ ಮಾಡಿ ನಮ್ಮ ಔಷಧಿಯನ್ನು ತೆಗೆದುಕೊಂಡ್ರೆ 100% ನಿಮ್ಮ ಕಾಯಿಲೆಗಳಿಂದ ನೀವು ಸಂಪೂರ್ಣವಾಗಿ ಗುಣವಾಗ್ಬೋದು ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾ ಈ ದಿನದ ಸಂಚಿಕೆಯನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.